ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. Welcome back to my YouTube channel. ಇವತ್ತಿನ ಬ್ಲಾಗ್ ಬಂದು ಮನೆ ಕಟ್ಟೋ ಆಸೆ ಇದೆಯಾ, ಸೈಟ್ ತಗೊಳ್ಳೋ ಆಸೆ ಇದೆಯಾ, ಆದರೆ ನೆರವೇರುತ್ತಾ ಇಲ್ವಾ, ಏನಾದರೂ ಒಂದು ಅಡೆತಡೆ ಆಗ್ತಾ ಇದೆಯಾ? ಹಾಗಿದ್ದರೆ ಬನ್ನಿ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ದೇವಸ್ಥಾನ ಬಂದು ಕೆ ಆರ್ ಪೇಟೆ ತಾಲೂಕಿನ ಕಲ್ಲಳ್ಳಿ ಎಂಬ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ಭೂವರಾಹನಾಥ ಸ್ವಾಮಿ ಎಂದೇ ಹೆಸರಾಂತವಾದ ದೇವಾಲಯ ಅಂತ ಹೇಳ್ಬೋದು. ದೇವಸ್ಥಾನ ಅಂತೂ ತುಂಬ ಜನಕ್ಕೆ ಗೊತ್ತಿದೆ, ಆದರೆ ಕೆಲವ್ರಿಗೆ ಗೊತ್ತಿಲ್ಲ. ಇದು ಒಂದು ಹಳ್ಳೀಲಿದೆ, ಹಾಗಾಗಿ ಅವಾಗಂತೂ ಬಸ್ ಎಲ್ಲ ಸಿಗ್ತಾನೇ ಇರಲಿಲ್ಲ, ಬರೀ ವೆಹಿಕಲ್ಗಳೇ ಹೋಗಬೇಕಾಗಿತ್ತು. ಇವಾಗ ಬಸ್ ಕೂಡ ಇದೆ, ಮೈಸೂರಿಂದನೂ ಬಸ್ ಇದೆ, ಶ್ರೀರಂಗಪಟ್ಟಣದಿಂದ ತುಂಬಾ ಬಸ್ಗಳಿದೆ, ಆರಾಮಾಗಿ ಹೋಗ್ಬೋದು. ಹಾಗಾಗಿ ನಾವು ದೇವಸ್ಥಾನ ಹತ್ರ ಬಂದ್ವಿ. ನಾವು ಬಂದು ನಮ್ಮ ಅಣ್ಣ ಅವರು ಹೋಗ್ತಾಯಿದ್ರು, ಹಾಗಾಗಿ ಅವ್ರ ಜೊತೇಲಿ ನಾನು ಕೂಡ ಹೋದೆ ಕಾರಲ್ಲೇ. ನೋಡಿ, ದೇವಸ್ಥಾನ ಬಂದು ಇದೇನೆ. ಅಂದರೆ ದೇವಸ್ಥಾನ ಇನ್ನೂ ತುಂಬ ಕೆಲಸ ನಡೀತಾ ಇದೆ. ಹತ್ತಿರದಲ್ಲೇ ಅವಾಗೆಲ್ಲ ದೇವಸ್ಥಾನ ಮುಂದೆ ಕಂಠ ಹೋಗ್ತಾಯಿತ್ತು, ಇವಾಗೆಲ್ಲ ಕಲ್ಲೆಲ್ಲ ಹಾಕ್ಬಿಟ್ಟವ್ರೆ, ಹೋಗ್ನಿಲ್ಲ. ಸ್ವಲ್ಪ ದೂರದಲ್ಲೇ ಕಾರ್ ನಿಲ್ಲಿಸಿದ್ವಿ. ಪೂಜೆ ಸಾಮಾನೆಲ್ಲ ನಾವು ಮನೆಯಿಂದನೇ ತಂದಿದ್ವಿ, ಆದರೆ ತುಳಸಿ ಒಂದು ತೊಗೋಬೇಕಾಗಿತ್ತು. ಹಾಗಾಗಿ ಅಲ್ಲೇ ಪೂಜೆ ಸಾಮಾನೆಲ್ಲ ಸಿಗುತ್ತೆ. ಪೂಜೆ ಸಾಮಾನು ನಾವು ತಂದಿರೋದ್ರಿಂದ ಬರೀ ತುಳಸಿ ಒಂದು ತಗೊಂಡ್ವಿ. ನಾವು ಮಣ್ಣು ಪೂಜೆಗೋಸ್ಕರ ನಾವು ಬಂದಿರೋದು, ಹಾಗಾಗಿ ಮಣ್ಣಿಗೋಸ್ಕರ ನಾವು ಅದಕ್ಕೆ ಅವರು ಕವರ್ ಕೊಟ್ಟರು. ಇಟ್ಟಿಗೆ ಅಂತಂದರೆ ಅವ್ರ ಹತ್ರನೇ ಇಟ್ಟಿಗೆಗಳಿರುತ್ತೆ. ಇಟ್ಟಿಗೆ ಅಮೌಂಟ್ ಕೊಟ್ಟು ಇಷ್ಟು ಅಂತ ಅಮೌಂಟ್ ಇರುತ್ತೆ, ಅದು ಅಮೌಂಟ್ ಕೊಟ್ಟು ಇಟ್ಟಿಗೆ ತೊಗೋಬೇಕು, ಎರಡು ಇಟ್ಟಿಗೆ. ನೋಡಿ, ಇದು ತ್ರಿವೇಣಿ ಸಂಗಮ ಅಂತ ನದಿ. ನೋಡಿ ಎಷ್ಟು ದೊಡ್ಡ ನದಿ. ದೇವಸ್ಥಾನ ಬಂದು ಇದೇ ದೇವಸ್ಥಾನ. ಫಸ್ಟಿಗೆ ನಾವು ದೇವಸ್ಥಾನದ ಎಡಭಾಗ ಬಲಭಾಗದಲ್ಲಿ ಮಣ್ಣಿರುತ್ತೆ, ಆ ಮಣ್ಣು ತಗೋಬೇಕು. ಹಾಗಾಗಿ ನಾನು ಮಣ್ಣು ತೊಗೊಳಕ್ಕೆ ಹೋಗ್ತಾಯಿದ್ದೀನಿ. ಅಂದರೆ ನಾವು ಬಂದಿದ್ದು ಶನಿವಾರ, ತುಂಬಾ ರಶ್ ಇರುತ್ತೆ. ಶನಿವಾರ ಭಾನುವಾರ ಅಂತೂ ತುಂಬಾ ರಶ್ ಇರುತ್ತೆ ದೇವಸ್ಥಾನದಲ್ಲಿ. ಹಾಗಾಗಿ ಅವತ್ತು ಸ್ವಲ್ಪ ರಶ್ ಇತ್ತು. ಇದೇ ದೇವಸ್ಥಾನ ನೋಡಿ, ಅಲ್ಲೆಲ್ಲ ಕೆಲಸ ನಡೀತಾ ಇದೆ. ಇನ್ನೂ ಸ್ವಲ್ಪ ದೊಡ್ಡದಾಗಿ ದೇವಸ್ಥಾನ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಬಂದಾಗ ಈ ರೀತಿ ಇರಲಿಲ್ಲ ದೇವಸ್ಥಾನ, ಇನ್ನೂ ಚಿಕ್ಕದಾಗಿತ್ತು. ಇವಾಗ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಕೆಲಸ ನಡೀತಾನೇ ಇದೆ. ಈ ರೀತಿ ಎಲ್ಲ ಎಷ್ಟು ಟೈಮ್ ಬಂದ್ವಿ ಅಂತ ಈ ಥರ ಕಲ್ಲು ಹಾಕಿ ಅವರು ಒಂದ್ರ ಮೇಲೊಂದು ಕಲ್ಲು ಹಾಕಿರ್ತಾರೆ. ಇಲ್ಲ ಕೆಲವರು ಮನೆ ಇಷ್ಟಪಟ್ಟೆ ಮನೆ ಕಟ್ಟಬೇಕು ಅಂತಲೂ ಹಾಕಿರ್ತಾರೆ. ನೋಡಿ, ಮಣ್ಣು ಬಂದು ಇದೆ. ಈ ರೀತಿ ದೇವಸ್ಥಾನದ ಬಲಭಾಗದಲ್ಲಿ ಈ ರೀತಿ ಮಣ್ಣು ಹಾಕಿರ್ತಾರೆ. ಇಲ್ಲಿ ಬಂದು ಫಸ್ಟಿಗೆ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ನಾವೇನು ಕೆಲಸಕ್ಕೆ ನಾವು ಮಣ್ಣು ಪೂಜೆ ಮಾಡಿಸ್ಬೇಕು ಅದನ್ನು ಪ್ರಾರ್ಥನೆ ಮಾಡಿ ಒಂಬತ್ತು ಐದು ಇಡಿ ಇಲ್ಲ ಮೂರು ಇಡಿ ಮಣ್ಣು ತಗೊಂಡು ದೇವಸ್ಥಾನದ ಸುತ್ತ ಹನ್ನೊಂದು ಪ್ರದಕ್ಷಿಣೆ ಬರಬೇಕು. ಹನ್ನೊಂದು ಪ್ರದಕ್ಷಿಣೆ ಬಂದ ಮೇಲೆ ನಾವು ದೇವಸ್ಥಾನದ ಪೂಜೆಗೆ ನೋಡಿ ಇಲ್ಲಿ ಬಂದು ಪೂಜೆಗೆ ಅಂತಲೇ ಒಂದು ಕೌಂಟ್ರ್ ಇರುತ್ತೆ. ವೃತ್ತಿಗೆ ಪೂಜೆ ಮತ್ತು ಹಿಟ್ಟಿಗೆ ಪೂಜೆ ಅಂತ ಇನ್ನೂರು ರೂಪಾಯಿ ಒಂದು ಪೂಜೆಗೆ ಇನ್ನೂರು ರೂಪಾಯಿ ಇರುತ್ತೆ ಚಾರ್ಜಸ್ಸು. ನೋಡಿ, ನಾನು ಬಂದು ಐದು ಇಡೀ ಮಣ್ಣು ತೊಗೊಂಡಿದ್ದೀನಿ. ಈ ರೀತಿ ಕವರ್ಗೆ ಮಣ್ಣು ಹಾಕ್ಕೊಂಡು ಟಿಕೆಟ್ ತಗೊಂಡು ಆ ಟಿಕೆಟನ್ನು ನಮ್ಮ ಕವರ್ ಒಳಗಡೆನೆ ಟಿಕೆಟ್ ಹಾಕಿ ಇಲ್ಲಿ ಇಡಬೇಕು. ಈಚೆಗಡೆನೆ ದೇವರ ಒಂದು ಮೂರ್ತಿ ಇದೆ. ಆ ದೇವರ ಮೂರ್ತಿ ಮುಂದೆ ಎಲ್ಲ ಇಟ್ಟು ಅವರು ಅರ್ಚಕರು ಬಂದು ಪೂಜೆ ಮಾಡಿಕೊಡ್ತಾರೆ. ಮಣ್ಣಿಗೆ ಇಟ್ಟಿಗೆಗೆ ಯಾವ ರೀತಿ ನಾವು ಪೂಜೆ ಮಾಡಬೇಕು ಮನೇಲಿ ಅಂತ ಅವರು ಹೇಳ್ತಾರೆ. ಆದರೆ ನೋಡಿ, ಯಾ ಏನೇ ಮಾಡಿದ್ರೂ ನಮಗೆ ನಂಬಿಕೆ ಇರಬೇಕು. ಫಸ್ಟಿಗೆ ದೇವರ ಮೇಲೆ ನಂಬಿಕೆ ಇರಬೇಕು. ಅದು ನಮ್ಮ ಕಾರ್ಯ ಆಗುತ್ತೋ ಆಗಲ್ವೋ ಅದು ನೆಕ್ಸ್ಟು ಇದು. ಆದರೆ ದೇವ್ರ ಮೇಲೆ ನಂಬಿಕೆ ಇಟ್ಟು ಒಂದು ಆತ್ಮವಿಶ್ವಾಸ ಇದ್ದರೆ ಖಂಡಿತ ಯಾವುದೇ ಒಂದು ಕೆಲಸ ಕಾರ್ಯ ಕೂಡ ಹಾಗೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಈ ರೀತಿ ನಾವು ಅವರು ಪೂಜೆ ಮಾಡಿಕೊಡ್ತಾರೆ. ಇಷ್ಟು ದಿವ್ಸಕ್ಕಂಟ ನೀವು ಪೂಜೆ ಮಾಡಬೇಕು ಅಂತ. ನಾವು ನಮ್ಮ ಕೆಲಸ ಏನು ನಾವು ಬೇಡ್ಕೊಂಡಿದ್ದೀವಿ ಅದನ್ನು ನೆರವೇರೋವರೆಗೂ ನಾವು ಮನೇಲಿಟ್ಟು ಪೂಜೆ ಮಾಡಬೇಕು. ಇಲ್ಲಿ ನೀವೇನು ಕೋರಿಕೆ ಇಟ್ಕೊಂಡಿರ್ತಾರೆ ದೇವ್ರಿಗೆ ಒಂದು ಕಾಣಿಕೆ ಅನ್ನೋ ರೂಪದಲ್ಲಿ ಏನಾದರೂ ಒಂದು ಹರಕೆ ಕಟ್ಕೋಬೇಕು. ನಮಗೆ ಈ ಕೆಲಸ ನೆರವೇರಿದ್ರೆ ನಾನು ಈ ರೀತಿಯಾಗಿ ನಿಮಗೆ ಒಂದು ಮಾಡ್ತೀನಿ ಅಂತ ದೇವ್ರ ಹತ್ರ ನಾವು ಕೋರಿಕೆ ಇಟ್ಕೊಂಡು ಬೇಡ್ಕೋಬೇಕು. ಹಾಗಾಗಿ ಅವರು ಆ ಥರ ಬೇಡ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿ ನಾವು ಒಳಗಡೆ ಫೋಟೋ ಎಲ್ಲ ಅಲೋ ಇಲ್ಲ. ಪೂಜೆ ಎಲ್ಲ ಮುಗೀತು. ಮತ್ತು ಅಲ್ಲೇ ಪ್ರಸಾದ ಕೊಡ್ತಾರೆ ನೋಡಿ. ಬೆಳಿಗ್ಗೆ ನಾಷ್ಟದಿಂದ ಹಿಡಿದು ಮಧ್ಯಾಹ್ನ ಸಂಜೆ ತಗಂಟನೂ ಸಂಜೆ ನಾಲ್ಕು ಗಂಟೆ ಗಂಟನೂ ಅಲ್ಲಿ ಊಟ ಸಿಗುತ್ತೆ. ಹಾಗಾಗಿ ಊಟ ಎಲ್ಲ ಮಾಡಿ ನಾವು ವಾಪಸ್ಸು ಮನೆಗೆ ಬಂದ್ವಿ. ಮನೆಗೆ ಬಂದು ಅಲ್ಲಿ ಪೂಜೆಗೆ ನಾವು ಮಣ್ಣು ಏನು ಮಣ್ಣು ತಂದಿದ್ವಿ ಅದನ್ನು ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು ಅವರು ಹೇಳಿರೋ ರೀತಿ ನೋಡಿ. ಬಿಳಿ ಬಟ್ಟೆ, ಅರಿಶಿನ ಬಟ್ಟೆ ಎಲ್ಲ ಬಿಳಿ ಬಟ್ಟೆ ತೊಗೊಂಡು ಶುದ್ಧ ನೀರಿನಲ್ಲಿ ಹಚ್ಕೊಂಡು ಅದನ್ನು ಅರಿಶಿನ ಬಟ್ಟೆ ಮಾಡ್ಕೋಬೇಕು. ಆ ಬಟ್ಟೆನ ಅರಿಶಿನ ಬಟ್ಟೆ ಮಾಡ್ಕೋಬೇಕು. ಹೀಗೆ ಅರಿಶಿನ ಪುಡಿ ಹಾಕಿ ಒದ್ದೆ ಬಟ್ಟೆ ಮೇಲೆ ಈ ರೀತಿ ಎಲ್ಲ ಮಾಡಿದ್ರೆ ಅದು ಅರಿಶಿನ ಬಟ್ಟೆ ಆಗುತ್ತೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ರೀತಿ ಅರಿಶಿನ ಬಟ್ಟೆ ಮಾಡಿ ಅದು ತುಂಬ ನೀರು ಇರಬಾರ್ದು, ನೀರಿದ್ರೆ ನೀರು ಸೋರುತ್ತೆ. ಫಸ್ಟಿಗೆ ನೀರೆಲ್ಲ ಫುಲ್ ಚೆನ್ನಾಗಿ ಹೋಗೋ ಗಂಟ ಸ್ವಲ್ಪ ಭದ್ರಾಗಿ ಇದು ಮಾಡಬೇಕು. ಆಮೇಲೆ ಅರಿಶಿನ ಸಾರಿ ಈ ರೀತಿಯಾಗಿ ಮಾಡಿ ನಾವು ಇಷ್ಟೇ ಚಿಕ್ಕದಾಗಿ ತಗೊಂಡ್ರೆ ಸಾಕು, ಒಂದು ಕರ್ಚಿಪ್ ಅಳತೆಗೆ ತಗೊಂಡ್ರೆ ಸಾಕು. ನಾವೇನು ಮಣ್ಣನ್ನು ತಂದಿದ್ವಿ ಆ ಮಣ್ಣನ್ನು ಒಳಗಡೆಗೆ ಹಾಕಬೇಕು. ತುಳಸಿ ಸಮೇತನೇ ಅವರು ತುಳಸಿ ಮತ್ತು ಗಂಧ ಹಾಕಿರ್ತಾರೆ ಒಳಗಡೆಗೆ. ಅರಿಶಿಣನೇ ಅವ್ರ ಹತ್ರ ಅಲ್ಲಿ ಗಂಧ ಕುಂಕುಮ ಬರೋಲ್ಲ, ಹಾಗಾಗಿ ಅವ್ರು ಹಾಕಿರೋ ಸಮೇತನೇ ನಾವು ಇಲ್ಲಿ ಹಾಕಿ ಮತ್ತು ಪ್ರಾರ್ಥನೆ ಮಾಡಿಕೊಂಡು ಗಂಟನ್ನು ಕಟ್ಟಬೇಕು. ಕಟ್ಟಿ ನಾವು ಪೂಜೆ ಎಲ್ಲ ಯಾವಾಗ ಮಾಡಬೇಕು, ಮಣ್ಣನ್ನು ಎಷ್ಟು ದಿವಸದವರೆಗೆ ಹಾಕಬೇಕು ಅಂತ ಅಂದರೆ, ನಾವು ಏನು ಕೋರಿಕೆ ಇಟ್ಟಿರ್ತೀವಿ ಅದು ಈಡೇರೋವರೆಗೂ ನಾವು ಪೂಜೆ ಮಾಡಬೇಕು ಮನೆಯಲ್ಲಿ. ಅಂದರೆ ಇದಕ್ಕೆ ಏನು ಆ ರೀತಿಯಾದ ಕಟ್ಟುನಿಟ್ಟಾದ ಪೂಜೆ ಅಂತೇನಿಲ್ಲ. ಒಂದು ಐದು ದಿವಸ ನಾನ್ ವೆಜ್ ಏನು ಮಾಡಬಾರ್ದು, ಹಾಗೆ ಪೂಜೆ ಮಾಡಬೇಕು. ಒಂದು ಐದು ದಿವಸ ಆದಮೇಲೆ ಮಾಡಿದ್ರೆ ಏನೂ ಇಲ್ಲ, ದೇವ್ರ ಮನೇಲಿ ಇಟ್ಟಿರ್ತೀವಲ್ಲ, ಹಾಗಾಗಿ ನಮ್ಮ ಏನು ಅಂದ್ಕೊಂಡಿರ್ತೀವಿ ನಮ್ಮ ಕೋರಿಕೆ ಈಡೇರೋವರೆಗೂ ನಾವು ಪೂಜೆ ಮಾಡಬೇಕು. ಪೂಜೆ ಕೋರಿಕೆ ಈಡೇರಿದ ಮೇಲೆ ಕೊನೆಯಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ನಾವು ಹರಕೆ ಏನು ಹರಕೆ ಕಟ್ಕೊಂಡಿದ್ವಿ ಹರಕೆ ಪೂರೈಸಿ ಬಂದು ಮನೇಲಿ ಲಾಸ್ಟು ಕೊನೆ ಪೂಜೆ ಅಂತ ಮಾಡಿ ಈ ಮಣ್ಣನ್ನು ತುಳಸಿ ಕಟ್ಟಕ್ಕೆ ಹಾಕಬೇಕು. ಈ ರೀತಿಯಾಗಿ ನಾವು ಗಂಟು ಕಟ್ಟಿ ನೋಡಿ ಒಂದು ತಟ್ಟೆ ಇಟ್ಟು ಯಾವುದೇ ಇದನ್ನಾದರೂ ನಾವು ಕೆಳಗಡೆ ಮಡಗಬಾರ್ದು, ತಟ್ಟೆ ಇಟ್ಟು. ನಮ್ಮ ಮನೇಲಿ ದೇವ್ರ ಮನೆ ಇಲ್ಲ, ಹಾಗಾಗಿ ನಾನು ಒಂದು ಸ್ಟ್ಯಾಂಡ್ ರೀತಿ ಮಾಡ್ಕೊಂಡಿದ್ದೀನಿ, ಅಲ್ಲೇ ಇಟ್ಟು ಪೂಜೆ ಮಾಡ್ತೀನಿ. Thank you.